ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಸೋಮವಾರದ ವಿಡಿಯೋ. ಸೋಮವಾರ ಬೆಳಿಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಹೋದ್ವಾರ ಎಲ್ಲ ರೊಟ್ಟಿ ಐಟಮು ಎಲ್ಲ ಸ್ವಲ್ಪ ಕಡಿಮೆನೇ ಮಾಡಿದ್ದೆ. ರೊಟ್ಟಿ ಮತ್ತು ಚಪಾತಿ ಎಲ್ಲ ಮಾಡೇ ಇಲ್ಲ. ಹೋದ್ವಾರ ಎಲ್ಲ ಹೀಗೆ <clears throat> rice ಐಟಮ್ಗಳು ಜಾಸ್ತಿ ಮಾಡಿದ್ದೆ. ಅಂದರೆ ಈ ಚಿತ್ರಾನ್ನ, ಪುಳಿಯೋಗರೆ ಈ ಥರದ್ದೆಲ್ಲ ಮಾಡ್ತಾಯಿದ್ದೆ. ಅದಕ್ಕೆ ಮೋಹನ್ ಮಾಮ ಸಂಡೇ ಒಂದಿನ ಕೇಳಿದ್ರು, ನೀನು ಜೋಳದ ರೊಟ್ಟಿ ಮಾಡಿ ಎಷ್ಟು ದಿನ ಆಗಿದೆ, ಎಷ್ಟು ದಿನ ಆಗಿದೆ ಹೇಳು ಅಂತ ಕೇಳ್ತಾಯಿದ್ರು ನನಗೆ. ನಾನು ಸುಮಾರು ತುಂಬ ದಿನನೇ ಆಯಿತು, ಒಂದು ತಿಂಗಳು ಮೇಲೆ ಆಗಿರಬೇಕು ಜೋಳದ ರೊಟ್ಟಿ ಎಲ್ಲ ಮಾಡಿ. ಅದಕ್ಕೆ ಹೇಳಿದೆ ಒಂದು ತಿಂಗಳು ಆಗಿರ್ಬೋದು ಅಂತ. ಒಂದು ತಿಂಗಳಿಂದ ನೀನು ಜೋಳದ ರೊಟ್ಟಿನೇ ಮಾಡಿಲ್ಲ, ಜೋಳದ ರೊಟ್ಟಿ ಮಾಡು ಅಂತ ಹೇಳಿದರು. ಅದಕ್ಕೆ ನಾನು ಜೋಳದ ರೊಟ್ಟಿ ಮಾಡೋದಕ್ಕೆ ಇಲ್ಲಿ ನನಗೆ ಈ ಉತ್ತರ ಕರ್ನಾಟಕ ಸೈಡಲ್ಲಿ ಮಾಡ್ತಾರಲ್ಲ ತಟ್ಟಿ ಮಾಡುವಂಥ ಜೋಳದ ರೊಟ್ಟಿ, ಆ ಥರದ್ದೆಲ್ಲ ನನಗೆ ಬರಲ್ಲ. ನಾನು ಇದುವರೆಗೆ ಮಾಡೂ ಇಲ್ಲ, ಆ ಥರ ಟ್ರೈ ಕೂಡ ಮಾಡಿಲ್ಲ ಆ ಥರ. ನಮಗೆ ಏನಿದ್ರು ಈ ಥರ ರೊಟ್ಟಿಗಳು ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ರೊಟ್ಟಿಗಳನ್ನೂ ಮಾಡ್ತೀನಿ. ಅಕ್ಕಿ ರೊಟ್ಟಿಯಿಂದ ಹಿಡಿದು ರಾಗಿ ರೊಟ್ಟಿ ಆ ಥರದ್ದೆಲ್ಲ ಮಾಡ್ತಾಯಿರ್ತೀನಿ. ಆದರೆ ನನಗೆ ಆ ಥರ ರೊಟ್ಟಿ ಅಂತೂ ಬರಲ್ಲ. ಅದನ್ನು ತಿಂದಿದ್ದೀನಿ ಎಲ್ಲಿ ಅಂದರೆ ಮೈಸೂರಲ್ಲಿ ವಸ್ತು ಪ್ರದರ್ಶನಕ್ಕೆಲ್ಲ ಹೋಗ್ತೀವಲ್ಲ, ಆ ಟೈಮಲ್ಲಿ ಜೋಳದ ರೊಟ್ಟಿ ಅದಕ್ಕೆ ಕಾಂಬಿನೇಷನ್ ಆಗಿ ಎಣ್ಗಾಯಿ ಪಲ್ಯ ಎಲ್ಲ ಕೊಡ್ತಾರೆ, ಅಲ್ಲಿ ತಿಂದಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಇನ್ನೆಲ್ಲೂ ಅದನ್ನು ಟೇಸ್ಟು ಕೂಡ ಮಾಡಿಲ್ಲ. ಅದೇ ಫಸ್ಟ್ ಟೈಮ್ ನಾನು ತಿಂದಿದ್ದು. ಅದಾದಮೇಲೆ ಮನೇಲಿ ಮಾಡ್ತೀನಿ, ಆದರೆ ಈ ರೀತಿಯಾಗಿ ಮಾಡೋದು ನಾನು. ಅಂದರೆ ಇದಕ್ಕೆ ಏನಂತ ಹೆಸರಿಡ್ಬೋದು ಅಂದರೆ ಮಸಾಲೆ ರೊಟ್ಟಿ ಅಂತ ಹೆಸರಿಡ್ಬೋದು. ಮಸಾಲೆ ಜೋಳದ ರೊಟ್ಟಿ. ಏನಕ್ಕೆ ಅಂದರೆ ಇದರಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಈ ಥರದ್ದು ಎಲ್ಲ ಹಾಕಿ ಮಾಡಿರ್ತೀನಿ. ಅದಕ್ಕೆ ಮಸಾಲೆ ಜೋಳದ ರೊಟ್ಟಿ. ಓಕೆ, ನನಗೆ ಈ ಥರನೇ ಬರೋದು. ನನಗೆ ಆ ಥರ ಮಾಡೋಕ್ಕೆ ಇಷ್ಟ ಆದರೆ ಒಂದಿನವೂ ಟ್ರೈ ಮಾಡಿಲ್ವಲ್ಲ. ಅದು ಬೆಳಿಗ್ಗೆ ಟೈಮು ಸ್ಕೂಲಿಗೆಲ್ಲ ಅಂದರೆ ಕಾಲೇಜಿಗೆಲ್ಲ ಅವನಿಗೆ ಬಾಕ್ಸಿಗೆಲ್ಲ ಹಾಕಬೇಕು. ಆ ಟೈಮಲ್ಲಿ ಟ್ರೈ ಮಾಡೋದಕ್ಕಾಗಲ್ಲ. ಅದಕ್ಕೆ ಇದೇ ರೀತಿಯೇ ಮಾಡೋಣ ಅಂಥೇಳಿ ನಾನು ಇದೇ ರೀತಿಯೇ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಮಾಡ್ತಾಯಿದ್ದೆ, ಕೌಶಿ ಬಂದು ಕೇಳ್ದ, ಏನಮ್ಮ ಮಾಡ್ತಿದ್ಯಾ ಅಂತೇಳಿ. ಆಮೇಲೆ ನಾನು ಹೇಳ್ದೆ, ಹೀಗೆ ಅಪ್ಪ ಕೇಳ್ತಾಯಿತ್ತು, ಜೋಳದ ರೊಟ್ಟಿ ಎಲ್ಲ ಮಾಡಿ ಎಷ್ಟೊಂದು ದಿನ ಆಯಿತು, ನೀನು ಒಂದಿನನೂ ಜೋಳದ ರೊಟ್ಟಿ ಮಾಡಿಲ್ಲ ಅಂದ್ಬಿಟ್ಟು ಹೇಳ್ತಾಯಿತ್ತು. ಅದಕ್ಕೆ ಇವತ್ತು ಜೋಳದ ರೊಟ್ಟಿ ಮಾಡೋಣ ಅಂತ ಹೇಳಿ ರೊಟ್ಟಿ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಅದಕ್ಕೆ ಹಾಗಾದರೆ ಎಣ್ಣೆಗಾಯಿ ಪಲ್ಯ ಮಾಡಿದ್ಯಾ ಅಂತ ಕೇಳ್ತಾಯಿದ್ದ.
ಇಲ್ಲ, ಎಣ್ಗಾಯಿ ಪಲ್ಯ ಮಾಡಿಲ್ಲ, ಚಟ್ನಿ ಮಾಡಿದ್ದೀನಿ ಅಷ್ಟೇ ಅಂತಂದೆ. ಆಮೇಲೆ ಇದಕ್ಕೆ ಎಣ್ಗಾಯಿ ಪಲ್ಯ ಇದ್ದಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಮಾಡಿರುವಂಥದ್ದು ಚಟ್ನಿ ಅಷ್ಟೇ. ಆಮೇಲೆ ಚೆನ್ನಾಗಾಗಿತ್ತು, ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಯಾವಾಗಲೂ ಮಾಡ್ತಾಯಿರ್ತೀನಿ, ಆದ್ದರಿಂದ ನನಗಿಷ್ಟ ಎಣ್ಗಾಯಿ ಪಲ್ಯ ಎಲ್ಲ ಮಾಡೋದು. ಅದು ದೋಸೆಗೆ ಚಪಾತಿಗೂ ಕೂಡ ಚೆನ್ನಾಗೇ ಇರುತ್ತೆ. ಆದರೆ ಮೋಹನ್ ಮಾಮಂಗೆ ಇಷ್ಟ ಆಗಲ್ಲ, ಒಂದು ತಿಂತಾರೆ, ಒಂದು ಅಥವಾ ಎರಡು ಪೀಸ್ ಅಷ್ಟೇ ತಿನ್ನೋದು. ಈ ಸಾಂಬಾರಲ್ಲಿ ಹಾಕಿರೋದೇ ತಿನ್ನಲ್ಲ, ಇನ್ನು ಇದ್ರಲ್ಲಿ ಹಾಕಿದ್ರೆ ತಿಂತಾರಾ? ಪಲ್ಯ ಎಲ್ಲ ಮಾಡಿದ್ರೆ ಅವ್ರಿಗೆ ಅಂತಲೇ ಎಕ್ಸ್ಟ್ರಾ ಚಟ್ನಿ ಮಾಡಬೇಕು ಅಂದ್ಬಿಟ್ಟು ನಾನು ಮಾಡಿಲ್ಲ ಅಷ್ಟೇ. ಇವಾಗ ನೋಡಿ ಜೋಳದ ರೊಟ್ಟಿ ರೆಡಿ ಆಯಿತು. ಈ ರೀತಿಯೇ ನಾನು ಮಾಡುವಂಥದ್ದು. ಹಾಗೆ ನಾನು ಒಂದು ಕರ್ಚೀಫ್ ಇಟ್ಕೊಂಡಿದ್ದೀನಿ ಈ ರೊಟ್ಟಿ ಮಾಡೋದಕ್ಕೆ ಅಂತೇಳಿ ಕರ್ಚೀಫೆಲ್ಲ ಇಟ್ಕೊಂಡಿದ್ದೀನಿ. ಅದರಲ್ಲಿ ಯಾವಾಗಲೂ ರೊಟ್ಟಿ ಎಲ್ಲ ಮಾಡುವಂಥದ್ದು. ವೈಟದು ಫಸ್ಟು ಒಂದು ವೈಟ್ ಕರ್ಚೀಫ್ ಇಟ್ಕೊಂಡಿದ್ದೆ. ಅದೇನಾಗುತ್ತೆ ಅಂದರೆ ಇದು ಹಸಿಮೆಣ್ಸಿನ್ಕಾಯಿ ಈ ಥರದ್ದೆಲ್ಲ ಹಾಕ್ತೀವಲ್ಲ, ಅದೊಂಥರ ವೈಟ್ ಕಲರ್ ಹೋಗಿ ಬೇರೆ ಕಲರ್ ಆಗಿಬಿಡುತ್ತೆ. ಆದ್ದರಿಂದ ನಾನು ಈಗ ಬೇರೆದು ಅಂದರೆ ಕಲರ್ ಕರ್ಚೀಫ್ನ ಇಟ್ಕೊಂಡಿದ್ದೀನಿ. ನೋಡಿ ರೊಟ್ಟಿ ರೆಡಿ ಇದೆ ಇಷ್ಟೆ. ಇಲ್ಲಿ ಕಾಫಿ ಎಲ್ಲ ಮಾಡಿಕೊಂಡು ತೊಗೊಬಂದೆ. ಹಾಗೆ ಒಂದು 8 ಗಂಟೆ 8:15ಗೆ ಡೈಲಿ ಕಾಫಿ ಇರುತ್ತೆ. ಏಕೆಂದರೆ ಕೌಶಿಕ್ ತಿಂಡಿ ಕೊಟ್ಬಿಟ್ಟು ಆಮೇಲೆ ಕಾಫಿ ಎಲ್ಲ ಅಷ್ಟೊತ್ತಿಗೆ ಮೋಹನ್ ಮಾಮನೂ ಕೂಡ ಬರ್ತಾರೆ, ಒಟ್ಟಿಗೆ ಕಾಫಿ ಮಾಡ್ತೀನಿ. ಕಾಫಿ ಕುಡಿತಾ ಕುಡಿತಾ ಯಾರೋ ಒಬ್ಬರು ಹೀಗೆ ಬೈಕಲ್ಲಿ ಪಾಸಾದರು ಅಂತ ನನಗೆ ಮೋಹನ್ ಮಾಮ ಹೇಳಿದ್ರು. ಯಾರು ಅಂತ ನನಗೆ ಹೇಳ್ತಾಯಿದ್ರು. ಅಂದರೆ ಆ ವ್ಯಕ್ತಿ ಅದೇ ನೀವು ಮದುವೆಗೆ ಹೋಗಿದ್ರಲ್ಲ ಒಂದು ಸರಿ, ನಾನು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ರಿಸೆಪ್ಷನ್ಗೆ ಹೋಗಿದ್ವಿ, ಅವ್ರದ್ದು ಮದುವೆ, ಆ ಯಪ್ಪ ಹೋಗಿದ್ದು ಅಂತ ಹೇಳ್ತಾಯಿದ್ರು. ಅಂದರೆ ಆ ಯಪ್ಪಂದಲ್ಲ ಮದುವೆ, ಅವ್ರ ಮಗಳದ್ದು ಮದುವೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಇಲ್ಲಿ ಏನು ಡಿಸ್ಕಸ್ ಮಾಡ್ತಾಯಿದ್ದೀನಿ ಅಂದರೆ, ಅವರು ಮದುವೆ ಎಲ್ಲ ನಡೆದಿದ್ದು ಜಯನಗರದಲ್ಲಿ. ಆದರೆ ಜಯನಗರಕ್ಕೆ ಯಾರು ಹೋಗಿದ್ರೋ ಏನೋ ಗೊತ್ತಿಲ್ಲ. ಅದಕ್ಕೆ ಅವರು ಇಲ್ಲಿರುವಂಥವ್ರಿಗೆ ಅಂದರೆ ಕ್ವಾರ್ಟರ್ಸ್ನವರು ಇಲ್ಲಿ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ ಅಂಥವ್ರಿಗಷ್ಟೇ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ಸುಮ್ಮನೆ ಒಂದು ರಿಸೆಪ್ಷನ್ ಹಾಲ್ನ ಇಟ್ಟು ಇಲ್ಲಿರುವಂಥವರಿಗೆ ಊಟ ಹಾಕ್ಸಿದ್ದು ಅವರು. ಅದಕ್ಕೆ ನಾನು ಅವ್ರಿಗೆ ಅಂದರೆ ಮೋಹನ್ ಮಾಮನ ಜೊತೆ ಹೇಳ್ತಾ ಇದ್ದಿದ್ದು, ಅವ್ರು ಬಂದು ಮಡಿಕೇರಿಯವರು. ಆದ್ದರಿಂದ ಅವರೇನಾದರೂ ಮಡಿಕೇರಿಯಲ್ಲಿ ಮದುವೆ ಮಾಡಿದ್ದಿದ್ರೆ ಈ ಫೋರ್ಕೆಲ್ಲ ಮಾಡ್ತಾಯಿದ್ರು. ಇಲ್ಲಿ ಮಾಡಿರೋದ್ರಿಂದ ಇಲ್ಲಿ ಯಾರು ತಿಂತಾರೆ ಏನೋ ಗೊತ್ತಿಲ್ಲ ಅಂದ್ಬಿಟ್ಟು ಇಲ್ಲಿ ಫೋರ್ಕೆಲ್ಲ ಮಾಡಿಲ್ಲ ಅಂತ ಡಿಸ್ಕಸ್ ಮಾಡ್ತಾಯಿದ್ದೆ. ನಾನು ಫಸ್ಟು ಹೋದ ತಕ್ಷಣವೇ ನಾನ್ ವೆಜ್ಜು ಅಂದರೆ ರಿಸೆಪ್ಷನ್ ಮುಗಿಸ್ಕೊಂಡು ಊಟಕ್ಕೆ ಅಂತ ಹೋದ್ವಿ. ಆ ಟೈಮಲ್ಲಿ ನಾನ್ ವೆಜ್ಜದು ಸ್ಮೆಲ್ ಬರ್ತಾಯಿತ್ತು. ಓ, ನಾನ್ ವೆಜ್ ಇದೆ, ಹಾಗಾದರೆ ಇಲ್ಲಿ ಫೋರ್ಕ್ ಇರುತ್ತೆ ಅಂದ್ಕೊಂಡು ಹೋದ್ವಿ, ನೋಡಿದರೆ ಅಲ್ಲಿ ಫೋರ್ಕ್ ಇರಲಿಲ್ಲ. ಅಲ್ಲಿ ಇದ್ದಿದ್ದು ಮಟನ್ನು ಮತ್ತು ಚಿಕನ್ ಅಷ್ಟೇ. ಇಲ್ಲಿಯವರು ಒಂದಷ್ಟು ಜನ ತಿಂತಾರೆ, ಒಂದಷ್ಟು ಜನ ತಿನ್ನಲ್ಲ. ಆದ್ದರಿಂದ ಅವರು ಇಲ್ಲಿ ಫೋರ್ಕೆಲ್ಲ ಮಾಡಿರಲಿಲ್ಲ ಅಂತ ಹೇಳ್ತಾ ಇದ್ದೆ ಮೋಹನ್ ಮಾಮಂಗೆ. ನಾನು ಫಸ್ಟು ಊಟಕ್ಕೆ ಹೋದಾಗ ನಾನು ಅದೇ ಅಂದ್ಕೊಂಡಿದ್ದು, ಫೋರ್ಕ್ ಇರುತ್ತೆ ಅಂತಲೇ ಅಂದ್ಕೊಂಡೆ. ಆಮೇಲೆ ಮಟನ್ ಚಿಕನ್ ಅಷ್ಟೇ ಇದ್ದಿದ್ದು. ಆಮೇಲೆ ನಾನ್ ವೆಜ್ ತಿನ್ನದೇ ಇರೋರು ತಿನ್ನಲ್ವಲ್ಲ ಒಂದಷ್ಟು ಜನ, ಅಂಥವರಿಗೆ ವೆಜ್ಜು ಕೂಡ ಇತ್ತು ಅಂತ ಮೋಹನ್ ಮಾಮನ ಜೊತೆ ಹೀಗೆ ಆ ಯಪ್ಪ ನೋಡಿಬಿಟ್ಟು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಟೈಮ್ ಬಂದು ಇವಾಗ ಕರೆಕ್ಟಾಗಿ 11 ಗಂಟೆ ಆಗಿದೆ. ಇವತ್ತು ಬಂದು ಸೋಮವಾರ. ಹಾಗೆ ಬೆಳಿಗ್ಗೆನೇ ಏನು ಮಾಡಿದೆ ಅಂದರೆ, ಕೆಲಸ ಎಲ್ಲ ಆಗಿತ್ತು, ಅಂದರೆ ತಿಂಡಿ ಕೆಲಸ ಆಗಿತ್ತು. ಇನ್ನೂ ಟೈಮ್ ಇತ್ತು ಮೋಹನ್ ಮಾಮಂಗೆ ತಿಂಡಿ ಹಾಕ್ಕೊಡೋದು. ಅದಕ್ಕೆ ಏನು ಮಾಡಿದೆ ಅಂದರೆ ಬೆಡ್ ಸ್ಪ್ರೆಡ್ಡು ಇದ್ರದ್ದು ಮತ್ತು ರೂಮ್ದು ಎಲ್ಲ ಬೆಡ್ ಸ್ಪ್ರೆಡ್ನೆಲ್ಲ ಬೆಳಿಗ್ಗೆನೇ ಚೇಂಜ್ ಮಾಡಿ ಹಾಕಿದ್ದೀನಿ. ಇದಕ್ಕೋಸ್ಕರನೇ ಒಂದು ಮುಕ್ಕಾಲು ಅವರ್ ಟೈಮ್ ತೊಗೊಳುತ್ತೆ ಇದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದು ಮತ್ತು ಇದನ್ನೆಲ್ಲ ಹಾಸೋದ್ರೊಳಗಡೆ ಮುಕ್ಕಾಲು ಅವರ್, ಹಾಫ್ ಆನ್ ಅವರ್ ಆದರೂ ಬೇಕೇ ಬೇಕು ಮಾತ್ರ. ಅದಕ್ಕೆ ಟೈಮ್ ಇತ್ತು ಅಂತೇಳಿ, ಏಕೆಂದರೆ ಮೋಹನ್ ಮಾಮ ಹೇಳಿದ್ರು ಉಪ್ಪು ಸಾಂಬಾರು ಮಾಡು ಮಧ್ಯಾಹ್ನ ಅಂತ. ಅದಕ್ಕೆ ಬೇಳೆ ಅಂದರೆ ಹುಳಿ ಆ ಥರ ಎಲ್ಲ ಮಾಡೋದಿದ್ರೆ ಅಡುಗೆ ಮಾಡೋಕ್ಕೆ ನಿಲ್ತಾ ಇದೆ. ಉಪ್ಪು ಸಾಂಬಾರಲ್ವಾ, 12 ಗಂಟೆ ಮೇಲೆ ಮಾಡಿದ್ರು ನಡೆಯುತ್ತೆ ಅಂದ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಬೆಡ್ ಸ್ಪ್ರೆಡ್ನೆಲ್ಲ ಚೇಂಜ್ ಮಾಡಿದ್ದೀನಿ. ನಾಳೆ ಒಗೆಯೋಕೆ ಹಾಕೋಣ, ಎಲ್ಲ ತೆಗೆದು ಬಕೆಟಲ್ಲಿ ತುಂಬಿಟ್ಟಿದ್ದೀನಿ ಅಷ್ಟೇ. ಹಾಗೆ ನಮ್ಮ ಸುಂದ್ರಿ ಒಬ್ಬಳೇ ಮಾತ್ರ ಮಲ್ಕೊಂಡಿದ್ದಾಳೆ ಇವತ್ತು. ಇನ್ನು 3 ಜನ ಕೆಳಗಡೆ ಆಟ ಆಡ್ತಿದ್ದಾರೆ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಏನಾಗಿದೆ ಅಂದರೆ ಫುಲ್ಲು ಚಳಿ ಚಳಿ, ಒಂಥರ ಚಳಿಗಾಲದಲ್ಲಿ ಸ್ನೋ ಎಲ್ಲ ಬೀಳುತ್ತೆ ನೋಡಿ, ಆ ಥರ ಕಾಣಿಸ್ತಾ ಇತ್ತು. ನಾನು ಡೋರೆಲ್ಲ ತೆಗೆದು ನೋಡಿದೆ, ಚಳಿ ಆಗ್ತಾ ಇತ್ತಲ್ಲ ಅಂಥೇಳಿ. ಆಮೇಲೆ ಸ್ವಲ್ಪ ಸ್ನೋ ಥರ ಅಲ್ಲ, ಚಳಿ ಇತ್ತಷ್ಟೇ. ಅದೇ ಸ್ನೋ ಬೀಳೋ ಥರ, ಅಂದರೆ ಬೀಳೋ ಟೈಮಲ್ಲಿ ಯಾವ ಥರ ಚಳಿ ಇರುತ್ತೆ ಆ ಥರ ಇತ್ತು. ಅದಾಗಿ ಒಂದು ಕಾಲು ಗಂಟೆ 20 ನಿಮಿಷಕ್ಕೆ ಹನಿ ಬೀಳ್ತಾ ಇದೆ. ಇಲ್ಲಿ ನನಗೆ ಗೊತ್ತಾಗುತ್ತಲ್ಲ, ಹನಿ ಬೀಳ್ತಾ ಇದೆ. ಏನು ಮಳೆ ಬೀಳ್ತಿದ್ಯಾ ಅಂತ ಒಂದೆರಡು ನಿಮಿಷ ಹಾಗೆ ಸೌಂಡು ಕೇಳಿಸ್ಕೊಳ್ತಾ ಇದ್ದೆ. ಆವಾಗ ಒಂದು ಎರಡು ಹನಿ ಹಾಕಿದ್ರೆ ಅದು ಗೊತ್ತಾಗಲ್ಲ ಅಷ್ಟು, ಅಂದರೆ ಮೇಲಿಂದ ಏನಾದರೂ ಕಾಯಿ ಎಲೆ ಬಿದ್ರೂ ಅದೇ ರೀತಿ ಸೌಂಡ್ ಆಗುತ್ತೆ. ಆಮೇಲೆ ಒಂದು 2 ನಿಮಿಷ ಹಾಗೆ ನಿಂತ್ಕೊಂಡೆ, ಹಾಗೆ ಟಪ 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 ಅಂತ ಸೌಂಡ್ ಆಗ್ತಾನೆ ಇತ್ತು. ಆ ಮಳೆ ಬರ್ತಾ ಇದೆ ಅಂದ್ಬಿಟ್ಟು ಹೊರಗಡೆ ಹೋಗಿ ನೋಡಿದ್ರೆ ಮಳೆ ಬರ್ತಾ ಇದೆ. ಅಂದರೆ ಜೋರು ಮಳೆ ಅಲ್ಲ, ಸುಮ್ಮನೆ ಈ ಸಗಣಿ ಎಲ್ಲ ಹಾಕ್ದಾಗ ಬಂದು ಹಾಕ್ತೀವಲ್ಲ ನೀರು, ಆ ಥರ ಹನಿ ಹಾಕ್ಬಿಟ್ಟು ಹೋಯಿತು. ಆಮೇಲೆ ಅಂದ್ಕೊಂಡೆ, ಮೋಹನ್ ಮಾಮ ಓ ಮಳೆ ಬರ್ತಾ ಇದೆ ಅಂದರೆ ಅವ್ರು ಏನು ಯೋಚನೆ ಮಾಡ್ತಾರೆ ಅಂದರೆ ವಾಕ್ ಮಾಡೋಕ್ಕಾಗಲ್ಲ ಇವತ್ತು ಅಂತ ಯೋಚನೆ ಮಾಡ್ತಾರೆ. ನಾನು ಇಲ್ಲ ಇಲ್ಲ, ಸ್ವಲ್ಪ ಹೊತ್ತು ನೋಡಿ ಏನಾದರೂ ಮಳೆ ನಿಂತಿಲ್ಲ ಅಂದರೆ ಹನಿ ಹಂಗೆ ಬೀಳ್ತಾ ಇದ್ದರೆ, ಜೋರು ಬಂದರೆ ಹಂಗೆ ಜೋರಾಗಿ ಆಗುತ್ತೆ ಒಂದೊಂದ್ಸರಿ. ಏನಾದರೂ ಲೈಟಾಗಿ ಹನಿ ಬೀಳ್ತಾ ಇದ್ದರೆ ವಾಕ್ ಮಾಡಿ, ಏನಾದರೂ ಜೋರಾಗಿ ಬಂತು ಅಂದರೆ ಬನ್ನಿ ಅಂದೆ. ಅವರು ಹೋಗೋದ್ರೊಳಗಡೆ ಮಳೆನೇ ನಿಂತೋಗ್ಬಿಡ್ತು, ಹನಿ ಬೀಳ್ತಾ ಇತ್ತಲ್ಲ ಅದೇ ನಿಂತೋಗ್ಬಿಡ್ತು. ಇವಾಗ ಇದು ಅಗಸೆ ಬೀಜ ಮಾಮಂಗೆ ಅವಾಗವಾಗ ಬಾಕ್ಸಿಗೆ ಹಾಕಿ ಕಳಿಸ್ತೀನಿ. ನೋಡೋಕ್ಕೆ ನಿಮ್ಗೆ ಹೆಂಗೆ ಕಾಣಿಸ್ತಿದೆ ಹೇಳಿ, ಹುರುಳಿಕಾಳು ಥರ ಕಾಣಿಸ್ತಾ ಇದೆ, ಅದೇ ಕಲರ್ ಇರುತ್ತಲ್ಲ ಅದರಿಂದ. ಇದನ್ನು ಕ್ಲೀನ್ ಮಾಡಿ ಸ್ವಲ್ಪ ಹುರಿದ್ಬಿಟ್ಟು ಮಾಮ ಸ್ವಲ್ಪ ಚಿಕ್ಕ ಬಾಕ್ಸಲ್ಲಿ ತೊಗೊಂಡೋಗ್ತಾರೆ. ಇದು ಬಂದು ಪ್ಯಾಕೆಟ್ ತಂದಿಲ್ಲ, ಲೂಸ್ ತಂದಿರೋದು. ಅದರಿಂದ ಅದೇನಾಗುತ್ತೆ ಅಂದರೆ ಒಂದೊಂದು ರೀತಿ ಬಿಳಿ ಹುಳ ಆಗಿರುತ್ತೆ, ಹಾಗೇ ಕೆಳಗಡೆ ಫುಲ್ಲು ಡಸ್ಟ್ ಇರುತ್ತೆ. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇಟ್ಬಿಡೋಣ, ಯಾಕೆಂದರೆ ಬೇಕು ಅಂದಾಗ ಒಂದಷ್ಟು ತೆಗೆದ್ಬಿಟ್ಟು ಹುರಿದ್ಬಿಟ್ಟು ಕೊಡಬೇಕು. ಅಂದರೆ ಆ ಕ್ಷಣನೇ ಮತ್ತೆ ಕ್ಲೀನ್ ಮಾಡಿ ಹುರಿದ್ಬಿಟ್ಟು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಒಂದಿಷ್ಟಿದೆ. ಇದು ಎಷ್ಟಿರ್ಬೋದು ಗೊತ್ತಾ? ಹಾಂ, 1/4 kg ತಂದಿದ್ದಾರೆ. ಅದಕ್ಕೆ ಇದನ್ನು ಕ್ಲೀನ್ ಮಾಡಿಬಿಟ್ಟು ಕವರಲ್ಲಿ ಹಾಕಿ ಇಟ್ಬಿಟ್ರೆ, ಲೂಸ್ ಅಂದರೆ ಈ ಥರ ಕವರಲ್ಲಿ ಕೊಡ್ತಾರಲ್ಲ, ಅದು ಅಷ್ಟು ಕ್ಲೀನ್ ಇರೋದಿಲ್ಲ. ಮಾಮೂಲಿ ಪ್ಯಾಕೆಟ್ ಇರುತ್ತೆ ನೋಡಿ, ಅವರೇ ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತಾರೆ, 50 ಗ್ರಾಮ್ 100 ಗ್ರಾಮ್, ಅದೆಲ್ಲ ಸ್ವಲ್ಪ ಕ್ಲೀನ್ ಆಗಿರುತ್ತೆ. ಇವರು 50 ಗ್ರಾಮ್ ಎಲ್ಲ ತಂದಿಲ್ಲ, ಒಂದೇ ಸರಿ 1/4 kg ತಂದುಬಿಟ್ಟಿದ್ದಾರೆ. ಅದಕ್ಕೆ ಇದನ್ನು ಕ್ಲೀನ್ ಮಾಡಿಬಿಟ್ಟು, ಡಸ್ಟ್ ಎಲ್ಲ ಇದೆ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದೇ ಕವರಲ್ಲಿ ಹಾಕಿ ಇಟ್ಬಿಡ್ತೀನಿ. ಓಕೆ, ಅದನ್ನು ಕ್ಲೀನ್ ಮಾಡಿ ಎತ್ತಿಡ್ತೀನಿ, ಆಮೇಲೆ ಮತ್ತೆ ಸಿಗ್ತೀನಿ. ಟೈಮ್ ಇವಾಗ 1 ಗಂಟೆ ಆಗ್ತಾಯಿದೆ. ಹಾಗೆ ಉಪ್ಪು ಸಾಂಬಾರಿಗೆ ಇಟ್ಟಿದ್ದೀನಿ, ಹಸಿ ಅವರೆಕಾಯಿ ಉಪ್ಪು ಸಾಂಬಾರು. ಹಾಗೆ ಉಪ್ಪು ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಏನಂದರೆ ಸಾಂಬಾರಿಗೆ ಉಪ್ಪು ಹಾಕ್ಬೇಕಾದ್ರೆ ಸ್ವಲ್ಪ ಉಪ್ಪು ಕೆಳಗಡೆ ಬಿದ್ದೋಯ್ತು. ಅದು ಕೆಳಗಡೆ ಬಿದ್ದರೆ ಏನಾಗುತ್ತೆ ಅಂದರೆ, ಒಂದು ನಿಮಿಷ, ಸಾಂಬಾರಾಯಿತು. ಏನಂದರೆ ಕೆಳಗಡೆ ಉಪ್ಪು ಬಿದ್ದರೆ ಏನಾಗುತ್ತೆ ಅಂದರೆ, ಇವಾಗ ನಮಗೆ ಅಂದರೆ ನಾವು ಸಾಂಬಾರಿಗೆ ಎಷ್ಟು ಉಪ್ಪು ಹಾಕ್ತೀವಿ ಅದು ಏನು ಅನಿಸಲ್ಲ, ಅದು ರುಚಿಗೆ ಅಂತೇಳಿ ಉಪ್ಪು ಹಾಕ್ತೀವಿ, ಅಂದರೆ ಟೇಸ್ಟ್ ಬರಬೇಕು ಅಂತೇಳಿ ಉಪ್ಪು ಹಾಕ್ತೀವಿ. ಅದೇನಾದರೂ ನೆಲಕ್ಕೇನಾದರೂ ಬಿದ್ದರೆ ಅದೇನಾಗುತ್ತೆ ಅಂದರೆ ನಮಗೆ ಈ ಖರ್ಚುಗಳು ಅಂತ ಏನು ಹೇಳ್ತೀವಿ, ಖರ್ಚು ಮಾಡೋದು ನಾವು ಮನೆಗೆ ಏನೇ ಒಂದು ತಂದ್ರೂ ದಿನಸಿ ಅದು ಇದು ಏನೇ ತರ್ತೀವಲ್ಲ, ಆ ಖರ್ಚಿಗಿನ್ನ ಅಂದರೆ ಒಂದು ಎಕ್ಸಾಂಪಲ್ ಅಂದರೆ ಈ ತಿಂಗಳು ಒಂದು ಇಷ್ಟು ಖರ್ಚಾಗುತ್ತೆ ಅಂತ ಅಂದ್ಕೊಂಡಿರ್ತೀವಿ, ಆ ಖರ್ಚಿಗಿನ್ನ ಜಾಸ್ತಿ ಖರ್ಚಾಗುತ್ತೆ ಅಂತ ಅರ್ಥ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ಉಪ್ಪು ಚೆಲ್ಲಿದ್ರೆ ಆ ಥರ ಖರ್ಚು ಜಾಸ್ತಿ ಬರುತ್ತೆ ಅಂತಾನೆ. ಇವಾಗ ನಾವು ನಲ್ಲಿ ಎಲ್ಲ ನೀರೆಲ್ಲ ಯೂಸ್ ಮಾಡಬೇಕಾದ್ರೆ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡಿದ್ರೆ ಅದೇನಾಗಲ್ಲ, ಬಟ್ಟೆ ಒಗೆಯೋಕ್ಕೆ ಯೂಸ್ ಮಾಡಿದ್ರು ಅದೇನಾಗಲ್ಲ. ಅದರ ನೀರು ಸುಮ್ಮನೆ ಹಾಗೆ ತೊಟ್ಟಿ ತೊಟ್ಟಿ ವೇಸ್ಟಾಗಿ ಹೋಗ್ತಾ ಇದ್ದರೆ ಏನಾಗುತ್ತೆ ಅಂದರೆ ಅದು ಅಷ್ಟೇ, ಅಂದರೆ ದುಡ್ಡಿನ ಒಂದು ಏನಂತ ಆರ್ಥಿಕ ಸಮಸ್ಯೆ, ಅದೇ ದುಡ್ಡು ಹಾಗೆ ನೀರಿನ ಥರನೇ ಖರ್ಚಾಗ್ತಾ ಹೋಗುತ್ತೆ ಅಂತ ಅರ್ಥ. ಅದೇ ಥರನೇ ಇದು ಕೂಡ ಏನಂದರೆ ಉಪ್ಪು ನಾವು ಸಾಂಬಾರಿಗೆ ಅಥವಾ ಏನು ಸಾಂಬಾರ್ಗೆ ಬಿಟ್ಟರೆ ಇನ್ನೇನಕ್ಕೆ ಬಳಸ್ತೀವಿ, ಇನ್ನೇನಕ್ಕೆ ಬಳಸಲ್ಲ. ಸಾಂಬಾರ್ಗೆ ಹಾಕಿದ್ರೆ ಅದೇನು ಆಗಲ್ಲ. ಅದೇ ಅದನ್ನು ಚೆಲ್ಲೋದ್ರೆ ಕೆಳಗಡೆಗೆ ಆವಾಗ ನಾವು ಅದಕ್ಕಿಂತ ಅಂದರೆ ಈಗ ಖರ್ಚು ಎಷ್ಟಾಗ್ತಿದೆ ಅದಕ್ಕಿಂತ ಖರ್ಚು ಜಾಸ್ತಿ ಆಗುತ್ತೆ ಅಂತ ಅರ್ಥ. ಆ ಥರ ಏನಾದರೂ ನೀವು ಆ ಉಪ್ಪೇನಾದರೂ ಕೆಳಗಡೆ ಬಿದ್ದರೆ ಒಂದು ಒದ್ದೆ ಬಟ್ಟೆ ಮಾಡಿ ಒರೆಸ್ಕೊಂಡು ಅದನ್ನು ಸಿಂಕಲ್ಲಿ ತೊಳೆದ್ಬಿಡಿ. ಅದನ್ನು ಕೈಯಲ್ಲಿ ಒರೆಸ್ಕೊಂಡು ಆ ಥರನೂ ಮಾಡಿ, ಒಟ್ಟಲ್ಲಿ ತುಳಿಬೇಡಿ ಅಷ್ಟೇ. ಕೈಯಲ್ಲಾದರೂ ಎತ್ಕೊಳ್ಳಿ, ಇಲ್ಲ ಪೊರ್ಕೆ ತೊಗೊಂಡಾದ್ರೂ ಎತ್ಕೊಳ್ಳಿ, ಆದರೆ ತುಳಿಬೇಡಿ. ಈಗ ಪೊರ್ಕೆಲೆಲ್ಲ ಎತ್ಕೊಂಡ್ರೆ ಹೇಗೆ ಅಂದರೆ ನೀಟಾಗಿ ಸಿಗೋದಿಲ್ಲ. ಈಗ ಅರಳುಪ್ಪು ಪುಡಿ ಉಪ್ಪೆಲ್ಲ ಆದರೆ ಸ್ವಲ್ಪ ಅಲ್ಲಿ ಅದು ಒಂದು ಕಡೆ ಚೆಲ್ಲಿದ್ರೆ ಒಂದಷ್ಟು ದೂರದಲ್ಲಿ ಹೊಟ್ಟೋಗಿರುತ್ತೆ. ಅದಕ್ಕೆ ನೀವು ಒಂದು ಬಟ್ಟೆ ತಗೊಂಡು ಒಂದಷ್ಟು ಜಾಗ ನಿಮಗೆ ಗೊತ್ತಾಗುತ್ತೆ, ಅದು ಉಪ್ಪೇನಾದ್ರು ಚೆಲ್ಲಿದ್ರೆ ಅಂಟಂಟ್ ಥರ ಆಗ್ತಾ ಇರುತ್ತೆ, ಮತ್ತು ಪುಡಿ ಪುಡಿ ಥರ ಸಿಗೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಒಂದು ಒದ್ದೆ ಬಟ್ಟೆ ತಗೊಂಡು ನೀಟಾಗಿ ಎಲ್ಲೆಲ್ಲ ಉಪ್ಪು ಚೆಲ್ಲೋಗಿರುತ್ತೆ ಆ ಜಾಗ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಸಿಂಕಲ್ಲಿ ತೊಳೆದ್ಬಿಡಿ. ಆವಾಗ ಅದು ಏನೂ ಆಗೋದಿಲ್ಲ. ಯಾಕೆಂದರೆ ಉಪ್ಪನ್ನ ತುಳಿಬಾರ್ದು, ಅದು ಬಂದು ಲಕ್ಷ್ಮಿಗೆ ಹೋಲಿಸೋದ್ರಿಂದ ಉಪ್ಪನ್ನ ತುಳಿಬೇಡಿ. ಅದೇ ಆ ಉಪ್ಪನ್ನ ಚೆಲ್ಲಬೇಡಿ, ಸುಮ್ಮ ಸುಮ್ಮನೆ ಚೆಲ್ಲೋದು ಆ ಥರದ್ದೆಲ್ಲ ಮಾಡಬೇಡಿ. ಸುಮ್ಮ ಸುಮ್ಮನೆ ಯಾರು ಚೆಲ್ಲಲ್ಲ, ಅದು ಮಿಸ್ಸಾಗಿ ಚೆಲ್ಲೋಗುತ್ತೆ. ಚೆಲ್ಲಿದ್ರೆ ಈ ಥರ ಮಾಡಿ ಸಿಂಕಲ್ಲಿ ತೊಳೆದ್ಬಿಟ್ರೆ ನೀಟಾಗಿ ಏನೂ ಆಗಲ್ಲ. ಆ ಥರ ಅಂದರೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಅನ್ನೋದಕ್ಕಿಂತ ಜಾಸ್ತಿ ದುಡ್ಡನ್ನ ಖರ್ಚು ಮಾಡ್ತೀವಿ ಅಂತ ಅರ್ಥ ಅಷ್ಟೇ ಉಪ್ಪನ್ನ ಚೆಲ್ಲಿದ್ರೆ. ಓಕೆ, ನಾನಿವಾಗ ಉಪ್ಪು ಸಾಂಬಾರು ಮಾಡ್ತಾಯಿದ್ದೆ ನೋಡಿ. ಡಬ್ಬದಿಂದ ಉಪ್ಪನ್ನ ಹಾಕಿದ್ದು, ಇಲ್ಲೊಂದು ದೊಡ್ಡ ಬಾಕ್ಸ್ ಇಟ್ಕೊಂಡಿದ್ದೀನಿ ಚಿಕ್ಕದು, ಅಂದರೆ ಡೈಲಿ ಯೂಸ್ ಮಾಡೋದಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಲ್ಲ, ಅದು ಖಾಲಿಯಾಗಿತ್ತು ಅಂತೇಳಿ ಉಪ್ಪು ಇನ್ನೊಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಅದರಲ್ಲಿ 1 kg ಹಿಡಿಯುವಷ್ಟು ಅದರಲ್ಲಿ ಹಾಕಿಟ್ಕೊಂಡಿರ್ತೀನಿ. ಅದೇನು ಆಯಿತು, ಇವಾಗ ನಾನು ಹಾಕ್ಬೇಕಾದ್ರೆ ಚೆಲ್ಲೋಯ್ತು. ಇವಾಗ ನನಗೆ ಅದನ್ನು ಹೇಳ್ಬೇಕು ನಿಮಗೆ ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ದೆ ಅಷ್ಟೇ. ಉಪ್ಪು ಅದೇನೂ ಆಗಲ್ಲ, ಕೆಟ್ಟದೇನಲ್ಲ, ಅದು ಚೆಲ್ಲೋದ್ರೆ ಇದು ಒಂದು ಅರ್ಥ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ಈ ಥರ ಆಗುತ್ತೆ. ಬೇಕಾದ್ರೆ ಏನೋ ಖರ್ಚಿಗೆ ಬಂತು ಅಲ್ಲಿಗೆ ಅರ್ಥ, ಏನೋ ಎಕ್ಸ್ಟ್ರಾ ಒಂದು ಖರ್ಚಿಗೆ ಬರ್ತಾ ಇದೆ ಅನ್ನೋದು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಸುಮ್ಮನೆ ಅದು ದುಡ್ಡು ವೇಸ್ಟ್ ಅನ್ನೋ ಥರ, ಸುಮ್ಮನೆ ಯಾವುದ್ಯಾವುದಕ್ಕೂ ದುಡ್ಡೆಲ್ಲ ವೇಸ್ಟ್ ಮಾಡಿಬಿಡ್ತೀವಲ್ಲ, ಅದು ಒಂದು ಅರ್ಥ ಕೊಡುತ್ತೆ, ಅದು ವೇಸ್ಟ್ ಅನ್ನೋ ಥರ. ಈಗ ಸಾಂಬಾರ್ಗೆ ಹಾಕಿದ್ರೆ ಅದು ವೇಸ್ಟ್ ಅಲ್ಲ, ಬಾಯಿಗೆ ರುಚಿ ಕೊಡುತ್ತೆ ಆ ಥರ. ಕೆಳಗಡೆ ಬಿದ್ದರೆ ಅದು ವೇಸ್ಟ್ ಅನ್ನೋ ಥರ. ಆ ಥರ ದುಡ್ಡು ಜಾಸ್ತಿ ನಮ್ಮ ಒಂದು ಇದಕ್ಕೆ ಖರ್ಚಾಗುತ್ತೆ, ಎಕ್ಸ್ಟ್ರಾ ಖರ್ಚು ಅಂತ ಅಷ್ಟು. ಓಕೆ, ಇವಾಗ ನಾನು ತಲೆಗೆ ಈರುಳ್ಳಿ ರಸನ ರುಬ್ಬಿಟ್ಟು ಎಲ್ಲ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವೆಲ್ಲ ಹಾಕಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಅವಾಗವಾಗ ರುಬ್ಬಕ್ಕೆ ಒಂದ್ಸರಿ ಏನಾದ್ರು ರುಬ್ಬಿದ್ರೆ ಎರಡು ಟೈಮಿಗೆ ಆಗುತ್ತೆ. ಈ ಸರಿ ಸ್ವಲ್ಪ ಜಾಸ್ತಿನೇ ರುಬ್ಬಿಟ್ಟಿದ್ದೀನಿ. ಸಣ್ಣ ಸಣ್ಣ ಈರುಳ್ಳಿ ಅಲ್ವಾ, ಗೊತ್ತಾಗೇ ಇಲ್ಲ ನನಗೆ ಎಷ್ಟು ಹಾಕ್ಬೇಕು ಅಂತ. ಇವಾಗ ಇದನ್ನು ರೂಟಿಗೆ ಅಷ್ಟೇ ಹಾಕೋದು, ಇದು ಕೂದಲಿಗೆಲ್ಲ ಏನು ಹಾಕಲ್ಲ. ರೂಟಿಗೆ ಮಾತ್ರ ಹಾಕ್ಬಿಟ್ಟು ಕೂದಲಿಗೆಲ್ಲ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡ್ತೀನಿ. ಓಕೆ, ಉಪ್ಪಿಂದು ಗೊತ್ತಾಯ್ತಲ್ಲ, ಉಪ್ಪು ಚೆಲ್ಲಕ್ಕೆ ಮೊದಲೇ ಸ್ವಲ್ಪ ಹುಷಾರಾಗಿ ಉಪ್ಪು ಸಾಂಬಾರಿಗೆ ಹಾಕಿ ಅಥವಾ ಏನಕ್ಕಾದ್ರೂ ಯೂಸ್ ಮಾಡಬೇಕಾದ್ರೆ ಚೆಲ್ಲಬೇಡಿ, ಮತ್ತು ತೊಳೆಯೋದಕ್ಕೂ ಕೂಡ ಹೋಗಬೇಡಿ. ಓಕೆ, ಮಧ್ಯಾಹ್ನ ಯಾವುದೇ ವೀಡಿಯೋನ ನಾನು ಮಾಡಿಲ್ಲ. ಅದಾದಮೇಲೆ ಇದು ರಾತ್ರಿ ಹಸಿ ಅವರೆಕಾಯಿಂದು ಉಪ್ಪು ಸಾಂಬಾರು ಮಾಡಿದ್ದೀನಿ ಅಂತ ಹೇಳಿದ್ದೆ ನೋಡಿ, ಮಾಡಿದ್ದೀನಿ. ಅಂದರೆ ಈ ಸ್ನೋ ಎಲ್ಲ ಬೀಳುತ್ತೆ ನೋಡಿ, ಹಿಮ ಬೀಳುತ್ತೆ ಅಂತ ಹೇಳ್ತೀವಲ್ಲ, ಹಿಮ ಅಥವಾ ಮಂಜು ಅಂತ ಏನು ಹೇಳ್ತೀವಿ, ಅದು ಬೀಳುತ್ತೆ ನೋಡಿ ಹಸಿ ಅವರೆಕಾಯಿ ಮೇಲೆ. ಅದ್ರದ್ದು ಟೇಸ್ಟೇ ಬೇರೆ, ಈ ಟೇಸ್ಟೇ ಬೇರೆ. ಓಕೆ ಅನ್ನೋ ಥರ ಇದೆ ಅಷ್ಟೆ, ತಿನ್ಬೋದು ಅಷ್ಟೆ. ಅಂದರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಅದು ಹೇಗಿರುತ್ತೆ ಅಂದರೆ ಹಿಮ ಎಲ್ಲ ಬೀಳುತ್ತೆ ನೋಡಿ ಹಸಿ ಅವರೆಕಾಯಿ ಮೇಲೆ, ನೀವು ನೋಡಿದ್ದೀರ ಬೆಳಿಗ್ಗೆ ಟೈಮ್ ನೋಡಿ ಹೇಗಿರುತ್ತೆ ಅಂದರೆ ಮುಟ್ಟಿದ್ರೆ ಎಣ್ಣೆ ಥರ ಜಾರ್ಕೊಡುತ್ತೆ, ಆ ಥರ ಇರುತ್ತೆ. ಓಕೆ, ನಾನು ಉಪ್ಪು ಸಾಂಬಾರಿಗೆ ಮುದ್ದೆ ಕೂಡ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ.